Hi hello, R G Tailoring ಕ್ಲಾಸಿಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಈ ರೀತಿ ನೆಟ್ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಇದೆ. ಸ್ಟಿಚಿಂಗಲ್ಲಿ ಇಂಪಾರ್ಟೆಂಟ್ ಏನಿದೆಯೋ ಅದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಯಾಕಂದರೆ ವಿಡಿಯೋ ಲಾಂಗ್ ಆದರೆ ಯಾರೂ ನೋಡಲ್ಲ. ಅದರಿಂದ ಕಟಿಂಗ್ ಯಾವ ರೀತಿ ಇದಕ್ಕೆ ಫಾರ್ಮುಲಾ ಹಾಕಿ ಉಪಯೋಗಿಸಿ ಕಟಿಂಗ್ ಮಾಡಬೇಕು. ಹಾಗೆ ಇದು ನಾರ್ಮಲ್ ಬ್ಲೌಸ್ ರೀತಿ ಕಟ್ ಮಾಡಿದ್ರೆ ಈ ರೀತಿ ನೆಟ್ ಹಾಕಿ ಸ್ಟಿಚ್ ಮಾಡೋದಕ್ಕೆ ಬರಲ್ಲ, ಬ್ಯಾಕಲ್ಲಿ ತುಂಬ ಟೈಟ್ ಬರುತ್ತೆ. ಹಾಗಾಗಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ಥರ ಬ್ಲೌಸು ಮೂರು ಬ್ಲೌಸು ಸ್ಟಿಚ್ ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. ಈ ಫೋಟೋನ ನಾನು ಮೊನ್ನೆ ಹಾಕಿದ್ದೆ ನಮ್ಮ ರೇವತಿ ಕನ್ನಡ ಲಾಗಲ್ಲಿ. ಅಲ್ಲಿ ತುಂಬ ಜನ ಈ ರೀತಿ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಡಿ ಅಕ್ಕ ಅಂತ ಹೇಳಿದರು. ಹಾಗಾಗಿ ಇವತ್ತು ಒಂದು ಬ್ಲೌಸ್ ಸ್ಟಿಚಿಂಗ್ ಇತ್ತು, ನಾನು ಕಟ್ಟಿಂಗು ಸ್ಟಿಚಿಂಗು ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ ಈ ಬ್ಲೌಸ್ ಇಷ್ಟ ಆದಲ್ಲಿ. ಹಾಗೆ ಈ ಬ್ಲೌಸು ಸ್ಟಿಚಿಂಗ್ ಆಗಿತ್ತು. ನಾವೀಗ next cement colour blouse stitch ಮಾಡ್ತಾ ಇರೋದು. ಅದು ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಕಟ್ಟಿಂಗ್ ಮಾಡ್ತೀನಿ ಅಂತ ನೋಡಿ. ಹಾಗೆ ಬ್ಲೌಸ್ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ ಫ್ರೆಂಡ್ಸ್, ಈ ಬ್ಲೌಸಿನ ಎದೆ ಸುತ್ತಳತೆ ಬಂದುಬಿಟ್ಟು ಒಂಬತ್ತು ಇಂಚು ಪ್ಲಸ್ ಎರಡು ಇಂಚು ಆ್ಯಡ್ ಮಾಡ್ಕೊಬೇಕು. ಹಾಗೆ ಮೈ ಉದ್ದ ಬಂದುಬಿಟ್ಟು ಹದಿಮೂರುವರೆ ಹದಿನಾಲ್ಕೂವರೆ ಮೈ ಉದ್ದನ ಇಟ್ಕೊಬೇಕು. ಇದು ಫ್ರಂಟಲ್ಲಿ ಬೆಲ್ಟ್ ಪಟ್ಟಿನೇ ಬರುತ್ತೆ. ಇವರು ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ಪ್ರಿನ್ಸ್ ಕಟ್ ಇಡೋದಕ್ಕೆ ಹೇಳಿರೋದು. ನಾವು ಎದೆ ಸುತ್ತಳತೆ ಒಂಬತ್ತು ಇಂಚು ಪ್ಲಸ್ ಎರಡು ಇಂಚು ತಗೊಂಡು ನಾವು ಕಟ್ ಮಾಡ್ಕೊಬೇಕು. ಈ ರೀತಿ ಫ್ರಂಟು ಬ್ಯಾಕು ಒಟ್ಟಿಗೆ ಕಟ್ ಮಾಡೋದ್ರಿಂದ ನೋಡ್ತಾ ಇದ್ದೀರಲ್ವ, ಒಂಬತ್ತು ಪ್ಲಸ್ ಎರಡು ಹನ್ನೊಂದು ಇಂಚಿಗೆ ನಾವು ನೋಡಿಕೊಂಡು ಈ ರೀತಿ ಲೈನಿಂಗನ್ನು ಕಟ್ ಮಾಡ್ಕೊಬೇಕು. ಇದು ನೆಟ್ಟೆಡ್ ಹಾಕಿ ಸ್ಟಿಚ್ ಮಾಡೋದ್ರಿಂದ ಕುತ್ತಿಗೆ ಅಗಲ ತುಂಬಾ ಸ್ವಲ್ಪ ಜಾಸ್ತಿ ಬೇಕು. ಕುತ್ತಿಗೆ ಅಗಲ ಬಂದುಬಿಟ್ಟು ನಾಲ್ಕು ಇಂಚ್ ಇಟ್ಕೊಂಡಿದ್ದೀನಿ ಫ್ರಂಟಲ್ಲಿ. ಯಾವುದೇ ಥರ ಲೂಸ್ ಬರಲ್ಲ, ಆದರೆ ಇವರು ತುಂಬ ಸಪೂರ ಇರೋದ್ರಿಂದ ಫ್ರಂಟು ಡೀಪು ಕಡಿಮೆ ಮಾಡಿ ಕುತ್ತಿಗೆ ಅಗಲನ ನಾಲ್ಕು ಇಂಚು ಹಾಗೆ ಮೂರು ಕಾಲು ಇಂಚು ಶೋಲ್ಡರನ್ನು ತಗೊಂಡಿರೋದು. ನೋಡಿ, ನೀಟಾಗಿ ಈ ರೀತಿ ಮಾಡ್ಕೊಳ್ಳಿ. ಲೈನಿಂಗು ಲೈನಿಂಗ್ ಸ್ವಲ್ಪ ಸುಕ್ ಸುಕ್ಕಾಗಿತ್ತು, ಆದರೆ ವಾಶ್ ಮಾಡಿ ತಂದುಕೊಟ್ಟಿದ್ರು. ನಾನು ನಿನ್ನೆನೇ ಐರನ್ ಮಾಡಿಟ್ಟಿದ್ದೆ. ನಿನ್ನೆನೇ ಈ ವಿಡಿಯೋ ಹಾಕಬೇಕು ಅಂತ ತುಂಬಾ ಟ್ರೈ ಮಾಡಿದೆ, ಆದರೆ ಆಗಿಲ್ಲ ಹಬ್ ಹಬ್ಬದ ಬ್ಯುಸಿಯಿಂದ. ನೋಡ್ತಾ ಇದ್ದೀರಲ್ವ, ಹದಿಮೂರುವರೆ ಪ್ಲಸ್ ಒಂದು ಇಂಚು ಹದಿನಾಲ್ಕೂವರೆಗೆ ಬ್ಯಾಕಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಕರೆಕ್ಟಾಗಿ ಅದೇ ಅಳತೆಗೆ ನೀವು ಮಡ್ಚ್ಕೊಳ್ಳಿ. ಈಗ ಫ್ರಂಟಲ್ಲಿ ಹದಿನಾಲ್ಕೂವರೆಗೆ ಇನ್ನೊಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಹದಿನೈದುವರೆಗೆ ಮಾರ್ಕ್ ಮಾಡ್ಕೊಬೇಕು. ಯಾಕಂದರೆ ಫ್ರಂಟು ಬೆಲ್ಟ್ ಪಟ್ಟಿಗೋಸ್ಕರ ಬೇಕಲ್ವ. ಹಾಗಾಗಿ ನೋಡಿ, ಒಂದು ಇಂಚಿಗೆ ನಾನು ಮಾರ್ಕ್ ಕರೆಕ್ಟ್ ಇದೆಯಾ ಅಂತ ಇನ್ನೊಂದು ಸತಿ ನೋಡಿಕೊಂಡು ಒಂದು ಇಂಚು ಮಾರ್ಜಿನಿಗೆ ಬಿಟ್ಕೊಂಡು ಫ್ರಂಟಲ್ಲಿ ಒಂದು ಇಂಚು ಬಿಟ್ಕೊಬೇಕು. ಆಗ ಹದಿನೈದುವರೆ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಇಟ್ಬಿಟ್ಟೆ ಸ್ಟಿಚ್ ಮಾಡಿರೋದು. ಯಾರಿಗಾದರೂ ನೆಟ್ಟೆಡ್ ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೊಬೇಕು ಅಂತ ಇದ್ದರೆ ಇದು ತುಂಬಾ ಈಸಿ ಆಗಿದೆ, ಹಾಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಸ್ಟಮರ್ ಕೊಟ್ಟರು ಅಷ್ಟೇ, ನೀವು ನೆಟ್ಟೆಡ್ ಏನಾದರೂ ನಿಮ್ಮ ಊರಲ್ಲಿ ಸಿಗತ್ತೆ ಅಂದರೆ ಈ ರೀತಿ ಟ್ರೈ ಮಾಡ್ಬೋದು, ತುಂಬಾ ಈಸಿ ಆಗುತ್ತೆ. ಹಾಗೆ ಈಗ ನಾವು ಫ್ರಂಟು ಎಷ್ಟಿಡಬೇಕು, ಫಸ್ಟು ಬರೋದೇ ಅದಲ್ವ ಸಮಸ್ಯೆ. ನೋಡಿ, ಅವರು ಸೇಮ್ ಇದೇ ಅಳತೆ ಇರಲಿ ಅಂದಿದ್ದರಿಂದ ನಾನು ನಾಲ್ಕು ಇಂಚು ಕುತ್ತಿಗೆ ಅಗಲ ಬೇಕು. ದಪ್ಪ ಇದ್ದರೆ ಇನ್ನೂ ಜಾಸ್ತಿ ಇಟ್ಕೊಬೇಕು. ಇವರು ಸಪೂರ ಇದ್ದರು ಮತ್ತು ಹೈಟು ತುಂಬ ಕಡಿಮೆ ಇದ್ದಿದ್ದರಿಂದ ನಾಲ್ಕು ಇಂಚು ಕುತ್ತಿಗೆ ಅಗಲನ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಇಂಚಿಗೆ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಫಸ್ಟಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ನೆಕ್ಸ್ಟು ನಾನು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ನಾಲ್ಕು ಇಂಚೆ ಇಟ್ಕೊಳ್ಳಿ, ಯಾಕಂದರೆ ಫ್ರಂಟಲ್ಲಿ ವಿ ಶೇಪ್ ತೆಗ್ದಿರ್ತೀವಲ್ಲ, ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲಿ ಏನೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ಫ್ರಂಟ್ ಡೀಪ್ ಸಹ ಸ್ವಲ್ಪ ಕಡಿಮೆ ಹೇಳಿದರು ಆ ಅಳತೆ ಬ್ಲೌಸ್ಗಿಂತ. ಫ್ರಂಟು ಡೀಪು ನಾನು ಒಂದು ಆರೂವರೆ ಇಂಚು ತೊಗೊಂಡಿದ್ದೀನಿ. ನೋಡಿ, ತುಂಬಾ ಟ್ರೆಂಡಾಗಿ ಇದೆ ಬ್ಲೌಸು, ತುಂಬಾ ಈಸಿಯಾಗಿ, ಅಂದರೆ ನೆಟೆಡ್ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಕಷ್ಟ ಅನ್ನೋರು ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ವಿ ಶೇಪನ್ನು ನೀವು ಕೊಟ್ಕೊಬೋದು. ಇಲ್ಲಿ ಅಂದರೆ ಸ್ವಲ್ಪ ನೀವು ವಿ ಶೇಪನ್ನು ಸ್ವಲ್ಪ ಬ್ರಾಡಾಗಿ ತೆಗೆದ್ರೂ ಏನೂ ಸಮಸ್ಯೆ ಆಗಲ್ಲ, ಯಾಕಂದರೆ ನೆಟೆಡ್ ಕೊಡೋದ್ರಿಂದ ಚೆನ್ನಾಗೇ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಟೈಟ್ ಟೈಟ್ ಅನಿಸತ್ತೆ. ನೋಡಿ, ಹಾರ್ಮೋಲು ನಾನು ಆರೂವರೆ ತಗೊಳ್ತಾ ಇದ್ದೀನಿ. ನೀವು ಸೈಜ್ ತಕ್ಕಾಗಿ ತಗೋಬೋದು. ನೋಡ್ತಾ ಇದ್ದೀರಲ್ವ, ಈಗ ಒಂದು ಇಂಚ್ ಈ ರೀತಿ ಹಾಕ್ಕೊಂಡು, ಇದು ನಾರ್ಮಲ್ ನಾನು ಎಲ್ಲ ಬ್ಲೌಸ್ ಕಟ್ಟಿಂಗಲ್ಲೂ ನಾನು ಈ ಥರ ಹೇಳ್ಕೊಟ್ಟಿರ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ನೀವು ಯಾವ ರೀತಿ ನೆಟೆಡ್ ಕೂರಿಸ್ಬೇಕು, ನಾವು ಎಷ್ಟು ತಗೋಬೇಕು ಅಂತೇಳಿ ನೋಡಿ ಫ್ರೆಂಡ್ಸ್. ಈಗ ನಾನು ಬ್ರಸ್ಟ್ ಪಾಯಿಂಟ್ ತಗೊಳ್ತಾ ಇದ್ದೀನಿ. ಬ್ರಸ್ಟ್ ಪಾಯಿಂಟ್ ಎಷ್ಟಿದೆ ಅಂತ ನೋಡಿಕೊಂಡು, ಇದು ಬೆಲ್ಟ್ ಪಟ್ಟಿ ಬ್ಲೌಸ್ ಆಗಿರೋದ್ರಿಂದ ಬೆಲ್ಟ್ ಪಟ್ಟಿ ನಾವು ಕೊಟ್ಕೋಬೇಕಾಗತ್ತೆ. ಪ್ರಿನ್ಸ್ ಕಟ್ ಹೇಳಿದ್ರೆ ನೀವು ಪ್ರಿನ್ಸ್ ಕಟ್ ಸಹ ಕೊಟ್ಕೋಬೋದು. ನಾವೀಗ ಇದರಲ್ಲಿ ಮುಖ್ಯವಾಗಿ ನೆಟೆಡ್ ಕೂರಿಸ್ಬೇಕು ಅಂದರೆ ನಾವು ಕುತ್ತಿಗೆ ಅಗ್ಲನ ಜಾಸ್ತಿ ತಗೋಬೇಕು, ಕಡಿಮೆ ತಗೊಂಡ್ರೆ ಮಾತ್ರ ಬರೋದೇ ಇಲ್ಲ. ಯಾಕಂದರೆ ಇದು ಕರೆಕ್ಟಾಗಿ ನಾವು ಬ್ಯಾಕಲ್ಲಿ ನೆಟೆಡ್ ಕೊಡೋದ್ರಿಂದ ಕರೆಕ್ಟಾಗಿ ಕೂರುತ್ತೆ. ಈಗ ತುಂಬ ಟ್ರೆಂಡಲ್ಲಿರುವಂತಹ ಒಂದು ಬ್ಲೌಸು ಡಿಸೈನೇ ಅನ್ಬೋದು. ಯಾಕಂದರೆ ಈಗ ಹೆಚ್ಚಾಗಿ ನೆಟೆಡ್ ಕೊಡಿಸ್ಕೊಳ್ತಾ ಇದ್ದಾರೆ, ಸ್ಲೀವಿಗಾಗಿದ್ರು ಆಗಿರ್ಬೋದು ಅಥವಾ ನೆಕ್ಕಿಗೆ ನೆಟೆಡು ತುಂಬಾ ಟ್ರೆಂಡಾಗಿದೆ. ಹಾಗೆ ತುಂಬ ಚೆನ್ನಾಗೂ ಕ ಸಹ ಕಾಣಿಸುತ್ತೆ. ನೀವು ಫಸ್ಟಲ್ಲಿ ನೋಡ್ದಂಗೆ ಬ್ಲೌಸು ಯಾವ ರೀತಿ ಬಂದಿದೆ ಅಂತ ಈ ಬ್ಲೌಸ್ ಅಳತೆಗೆ ನಾವು ಸ್ಟಿಚ್ ಮಾಡ್ತಾ ಇರೋದು. ನೋಡಿ, ಫಿಟ್ಟಿಂಗ್ ಬಂದು ಒಂಬತ್ತು ಇಂಚು, ಅಂದರೆ ಇದು ಬ್ಲೌಸು ಇದ್ರಿಗಿಂತ ಸ್ವಲ್ಪ ಚಿಕ್ಕದಾಗೆ ಹೊಲಿಯೋಕ್ಕೆ ಹೇಳಿದರು. ಹಾಗೆ ನೋಡಿ, ಫ್ರಂಟ್ ಎಲ್ಲ ಕಟ್ ಮಾಡಿ ತಗೊಂಡಾಯಿತು. ಫ್ರಂಟಲ್ಲಿ ಇನ್ನೊಂದು ಅಂದರೆ ಕಾಲು ಇಂಚು ನಾವು ಇದು ಮಾಡಿರ್ತೀವಲ್ಲ, ಅದನ್ನು ಈ ರೀತಿ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಹಾರ್ಮೋಲು ನೀವು ಚೆಕ್ ಮಾಡೋದೆಲ್ಲ ಚೆಕ್ ಮಾಡ್ಕೊಬೇಕು. ಫ್ರಂಟಲ್ಲಿ ವಿ ಶೇಪ್ ಈ ರೀತಿ ಬರುತ್ತೆ. ಇದು ಯಾವುದೇ ರೀತಿ ಶೋಲ್ಡರ್ ಡ್ರಾಪು ಏನು ಲೂಸು ಏನೂ ಆಗಲ್ಲ, ಕರೆಕ್ಟಾಗಿ ಕೂರುತ್ತೆ. ಫ್ರಂಟಲ್ಲಿ ನೀವು ವಿ ಶೇಪು ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿ ಬರುತ್ತೆ. ಈಗ ಬ್ಯಾಕಲ್ಲಿ ಬ್ಯಾಕಲ್ಲೂ ಸಹಿತ ವಿ ಶೇಪ್ ಕೊಡಬೇಕು. ನೀವು ನಾಲ್ಕೂವರೆ ತನಕನೂ ಸಹ ಬ್ರಾಡನ್ನು ತೊಗೋಬೋದು. ಇನ್ನೂ ಬ್ರಾಡ್ ಬೇಕು ಅಂದರೆ ನೀವು ಐದು ಇಂಚು ತೊಗೊಂಡು ನೆಟ್ಟೆಡ್ ಹಚ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಭಯ ಬೇಡ. ಒಂದೂವರೆ ಅಥವಾ ಎರಡು ಇಂಚು ಉದ್ದ ಇಟ್ಕೊಂಡು ನೀವು ಅರ್ಧ ಇಂಚಿಗೆ ಈ ರೀತಿ ವಿ ಆಗಿ ಒಂದು ಶೇಪನ್ನು ಹಾಕ್ಕೊಂಡು ನಾರ್ಮಲಾಗಿ ಇದಕ್ಕೆ ಕ್ಯಾನ್ವಾಸ್ ಏನೂ ಕೊಡೋದು ಬೇಡ, ತುಂಬ ಸಿಂಪಲಾಗಿ ನೀವು ಸ್ಟಿಚ್ ಮಾಡ್ಕೊಬೋದು. ದೀಪಾವಳಿ ಹಬ್ಬಕ್ಕೆ ಬೇಕಿದ್ರೂ ಸಹಿತ ನೀವು ಇದನ್ನು ಒಂದು ಎರಡು ಗಂಟೆಯಲ್ಲೇ ಸ್ಟಿಚ್ ಮಾಡ್ಕೊಬೋದು ಬಿಗಿನರ್ಸ್ ಆದರೆ. ಏನಾದರೂ ನಿಮಗೆ ಟೈಲರಿಂಗ್ ಗೊತ್ತಿತ್ತು ಅಂದರೆ ಈ ವಿಡಿಯೋ ಒಂದ್ಸಲಿ ನೋಡ್ತಿರಂಗೆ ನಿಮಗೆ ಗೊತ್ತಾಗ್ಬಿಡತ್ತೆ. ನೀವು ಕಟ್ ಮಾಡ್ಕೊಂಡ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೋದು. ನೋಡಿ, ಇಷ್ಟು ಬ್ರಾಡಾಗಿ ಬೇಕಾಗತ್ತೆ. ಇದಕ್ಕೆ ನಾವು ನೆಟೆಡನ್ನು ಅಟ್ಯಾಚ್ ಮಾಡಬೇಕು. ಯಾವ ರೀತಿ ಅಂತ ಹೇಳ್ತೀನಿ. ಈಗ ನಾನು ಫ್ರಂಟಲ್ಲಿ ಲೈನಿಂಗನ್ನು ಹಚ್ಕೊಳ್ತಾ ಇದ್ದೀವಿ. ಇದಕ್ಕೆ ಯಾವುದೇ ರೀತಿ ಕ್ಯಾನ್ವಾಸ್ ಏನೂ ಬೇಡ, ಸೇಮ್ ಹೇಗಿರುತ್ತೋ ಹಾಗೆ ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಸಾಕು. ಆದರೆ ಈ ಬ್ಲೌಸ್ಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇರೋದು ಬ್ಯಾಕಲ್ಲಿ ಇಟ್ಟಿರುವಂತಹ ಬಟನ್ಸು. ಆ ಬಟನ್ಸನ್ನು ಆದಷ್ಟು ನೀವು ಇಡೋದಕ್ಕೆ ಟ್ರೈ ಮಾಡಿ, ಆಗ ಬ್ಲೌಸು ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ರೀತಿ ವಿ ಶೇಪನ್ನು ಇಟ್ಕೊಂಡು ಕಟ್ ಮಾಡಿಕೊಂಡು ಕಟ್ಸನ್ನು ಹಾಕ್ಕೊಂಡು ನೀವು ಉಲ್ಟಾ ಫೋಲ್ಡ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ನೀವು ಹೊಲಿಯುವಂತಹ ಡಿಸೈನ್ ಅನ್ಬೋದು. ಹಾಗೆ ಈ ಬ್ಲೌಸು ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋ ಹಾಕಿ ಸ್ಟಿಚ್ ಮಾಡೋದು ಅಂತ ಹೇಳಿದರು, ಹಾಗಾಗಿ ಸ್ಟಿಚ್ ಮಾಡೋದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ವಿಡಿಯೋಕ್ಕೆ ಲೈಕ್ ಕೊಟ್ಟು ನೋಡಿ. ಹಾಗೆ ನಿಮ್ಗೆ ಈ ಬ್ಲೌಸ್ ಡಿಸೈನ್ ಇಷ್ಟ ಆದರೆ ನೀವು ಸಹ ಸ್ಟಿಚ್ ಮಾಡಿದರೆ ನೀವು ಸಹಿತ ಈ ಬ್ಲೌಸನ್ನು ನೋಡಿ ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆ ನೆಟೆಡ್ ಪೀಸನ್ನು ಹಾಕಿ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಫ್ರಂಟು ನಾರ್ಮಲಾಗಿ ನೀವು ಉಲ್ಟಾ ಈ ರೀತಿ ಫೋಲ್ಡ್ ಮಾಡಿ ಲೈನಿಂಗನ್ನೆಲ್ಲ ಅಟ್ಯಾಚ್ ಮಾಡಿಕೊಂಡು ಒಂದು ಪ್ರಿನ್ಸ್ ಕಟ್ ಟಕ್ಸನ್ನು ಹಿಡ್ಕೊಬೇಕಾಗತ್ತೆ ಈ ಬ್ಲೌಸಿಗೆ. ನಾವೀಗ ಕಟ್ಟಿಂಗ್ ಏನು ಪ್ರಿನ್ಸ್ ಕಟ್ ಮಾಡಿರೋದಿಲ್ಲ, ಅಂದರೆ ಸ್ಟಿಚ್ಚಿಂಗಲ್ಲಿ ನಾವು ಪ್ರಿನ್ಸ್ ಕಟ್ಟನ್ನು ಕೊಡ್ತಾ ಇರ್ತೀವಿ. ನೋಡಿ, ಈ ರೀತಿ ವಿ ಶೇಪನ್ನು ಸ್ಟಿಚ್ ಮಾಡ್ಕೊಳ್ಳಿ. ನೀವು ಈ ಬ್ಲೌಸ್ಗೆ ಎಷ್ಟು ಅಮೌಂಟನ್ನು ತೊಗೊಬೇಕು ಅಂತ ನಾನು ವಿಡಿಯೋದ ಕೊನೆಯಲ್ಲೇ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಈ ರೀತಿ ನೀಟಾಗಿ ಲೈನಿಂಗ್ ಎಲ್ಲೂ ಸಹ ಸುಕ್ ಬರ್ದಿರೋ ಹಾಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಹಾಗೆ ಇದು ಬ್ಲೌಸ್ ಬಂದುಬಿಟ್ಟು ಫ್ರಂಟು ಬೋಟ್ ನೆಕ್ ಶೇಪಲ್ಲೇ ನಾವು ಅಂದರೆ ಬೋಟ್ ನೆಕ್ಕಿಗೆ ಯಾವ ರೀತಿ ಅಳತೆಯನ್ನು ಹಾಕ್ಕೊಳ್ತೀವೋ ಅದೇ ರೀತಿಯೇ ಹಾಕ್ಕೊಳ್ಳೋದಾಗಿರುತ್ತೆ. ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳಿ. ಹಾರ್ಮೋಲು ಮತ್ತು ಟ ಎದೆ ಸುತ್ತಳತೆ ಅಂದರೆ ಕರೆಕ್ಟ್ ಬಂದರೆ ಮಾತ್ರ ನೀವು ಕಟ್ಟಿಂಗ್ ಮಾಡಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿ ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹಾರ್ಮೋಲಲ್ಲಿ ಈ ರೀತಿ ನೀಟಾಗಿ ಕಟ್ ಮಾಡಿ ತೆಗೀರಿ. ಈಗ ಪ್ರಿನ್ಸ್ ಕಟ್ ಟೈಪಲ್ಲಿ ನೀವು ಟಕ್ಸನ್ನು ಕೊಟ್ಕೊಬೋದು. ಕಟ್ಟಿಂಗ್ ಏನು ನೀವು ಮಾಡ್ಕೊಳ್ಳೋದು ಬೇಡ, ಹಾಗೆಯೇ ನೀವು ಫೋಲ್ಡ್ ಮಾಡಿಕೊಂಡು ಕೊಟ್ಕೋಬೋದು. ಫ್ರೆಂಡ್ಸ್ ನೋಡಿ, ಈ ರೀತಿ ಬೇಡ, ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನನಗೆ ಆಮೇಲೆ ಅನ್ನಿಸ್ತು ತುಂಬಾ ಗ್ಯಾಪ್ ಬಂದುಬಿಡತ್ತೆ ಬಿಡುತ್ತೆ ಫ್ರಂಟಲ್ಲಿ. ನೋಡಿ, ಇಲ್ಲಿಂದ ಟೇಪಲ್ಲಿ ಮೂರು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಈ ರೀತಿ ಪ್ರಿನ್ಸ್ ಕಟ್ಟನ್ನು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಏನು ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ವೀಕ್ ಇರೋದ್ರಿಂದ ನಾವು ಶೋಲ್ಡರಲ್ಲಿ ಮಧ್ಯ ಮಾರ್ಕ್ ಮಾಡಿ ನಾವು ಈ ರೀತಿ ಟಕ್ಸನ್ನು ಹಿಡಿದ್ರೆ ಸರಿ ಆಗಲ್ಲ. ಆದ್ದರಿಂದ ಈ ರೀತಿ ಟಕ್ಸನ್ನು ಹಿಡೀರಿ. ಅಂದರೆ ಅವರು ಸ್ವಲ್ಪ ಸಣ್ಣ ಇದ್ದರೆ ನಡೆಯುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ.
ಹಾಗೆಯೇ ನನ್ನ ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗ್ ಎಲ್ಲ ಯಾವ ರೀತಿ ಬರ್ತಾ ಇದೆ ವಿಡಿಯೋಸು ನಿಮಗೆಲ್ಲ ಇಷ್ಟ ಆಗ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ವ, ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡಿ. ಇದು ಪ್ರಿನ್ಸ್ ಕಟ್ ಎರಡೇ ಟಕ್ಸ್ ನೋಡಿ ಈ ರೀತಿ ಜಾಯಿಂಟ್ ಆಗಿ ಬರುತ್ತೆ, ತುಂಬ ಚೆನ್ನಾಗಿ ನೀಟಾಗಿ ಕೂರುತ್ತೆ. ಈಗ ನಾವು ಇದಕ್ಕೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿ ನಾವೀಗ ಬ್ಯಾಕಲ್ಲಿ ಯಾವ ರೀತಿ ನೆಟ್ಟೆಡ್ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸಹ ಎಲ್ಲೂ ಸಹ ಮಿಸ್ ಮಾಡದೇ ಇರೋಂಗೆ ನೋಡಿ. ಹಾಗೆ ನನಗೆ ಒಂದು ಕಮೆಂಟ್ ಬಂದಿತ್ತು, ಬೋಟ್ ನೆಕ್ ಬ್ಲೌಸು ನಮಗೆ ಸ್ವಲ್ಪ ಕ್ಲಿಯರಾಗಿ ಹೇಳ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಹಬ್ಬದ ಬ್ಯುಸಿ ಇರೋದ್ರಿಂದ ಹಬ್ಬ ಎಲ್ಲ ಮುಗಿದ್ಮೇಲೆ ಬ್ಲೌ ಬೋಟ್ ನೆಕ್ ಬ್ಲೌಸು ಕಟ್ಟಿಂಗು ಮತ್ತು ಸ್ಟಿಚಿಂಗು ಪರ್ಫೆಕ್ಟಾಗಿ ಹೇಳ್ಕೊಡ್ತೀನಿ. ನಾನು ಆದಷ್ಟು ಕಟ್ಟಿಂಗು ಒಂದು ವಿಡಿಯೋ, ಸ್ಟಿಚಿಂಗ್ ಒಂದು ವಿಡಿಯೋ ಅಂತೇಳಿ ಮಾಡ್ತೀನಿ, ಅದು ಅರ್ಥ ಆಗಲಿ ಅಂದ್ಬಿಟ್ಟು. ಆದರೆ ಒಂದೇ ವಿಡಿಯೋದ ಕಟ್ಟಿಂಗನ್ನು ಸ್ಟಿಚಿಂಗನ್ನು ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ನೋಡಿ ಈಗ ಬ್ಯಾಕ್ ಪಾರ್ಟು, ಬ್ಯಾಕಲ್ಲೂ ಅಷ್ಟೇ ಯಾವುದೇ ಥರ ಕ್ಯಾನ್ವಾಸನ್ನು ಕೊಡೋದು ಬೇಡ. ನೀವು ಈ ರೀತಿ ವಿ ಶೇಪು ಅಥವಾ ರೌಂಡ್ ಶೇಪು ಯಾವ ಶೇಪ್ ಬೇಕಿದ್ರೂ ಬ್ರಾಡಾಗಿ ತಕ್ಕೊಳ್ಳಿ. ಅದಕ್ಕೆ ನೀವು ಈಗ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿ ನೀವು ನೆಟ್ಟೆಡನ್ನು ಹಚ್ಕೊಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ವಿ ಶೇಪನ್ನು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆ ಈ ಬ್ಲೌಸ್ಗೆ ತುಂಬಾ ಚೆನ್ನಾಗಿ ಕಾಣೋವಂಥದ್ದು ಬ್ಯಾಕಲ್ಲಿ ಒಂದು ಗುಂಡಿ ಇಟ್ಟಿದ್ವಲ್ಲ ಆ ಥರ ಇಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು. ನೋಡಿ ಈ ರೀತಿ ವಿ ಶೇಪಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ವಿ ಆಗಿ ಕಟ್ ಮಾಡಿಕೊಂಡು ಕಟ್ಸನ್ನು ಹಾಕ್ಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆಯೇ ಈ ರೀತಿ ಬ್ಲೌಸ್ ಯಾರೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀರಾ ಆಲ್ರೆಡಿ ಅಂತಲೂ ಸಹಿತ ನನಗೆ ಕಮೆಂಟ್ ಮಾಡಿ. ನಾನು ಸಹಿತ ಈ ರೀತಿ ಸ್ಟಿಚಿಂಗನ್ನು ಸ್ಲೀವು ಮತ್ತು ಬ್ಯಾಕಲ್ಲಿ ನೆಟ್ಟೆಡ್ ಹಾಕಿ ಸ್ಟಿಚ್ ಮಾಡೋದನ್ನು ಗೋಲ್ಡನ್ ಬ್ಲೌಸು ತೋರಿಸಿದ್ದೆ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಇದೇ ವಿಡಿಯೋ, ಬೇಕಿದ್ದರೆ ನೀವು ಚೆಕ್ ಮಾಡಿ ನೋಡ್ಕೊಬೋದು. ಹಾಗೆ ಇವತ್ತು ತುಂಬ ಟ್ರೆಂಡ್ ಆಗಿತ್ತಲ್ವ, ಇದು ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆಯೇ ನನಗೆ ಮೊನ್ನೆ ಒಬ್ಬರು ನೆಟ್ಟೆಡ್ ಬ್ಲೌಸು ಸ್ಟಿಚಿಂಗನ್ನು ಹಾಕಿ ಅಕ್ಕ ಅಂತ ಹೇಳಿದರು. ಹಾಗಾಗಿ ಹೊಸ ಹೊಸ ವಿಡಿಯೋನ ನಾವು ಅಂದರೆ ಹೊಸ ಹೊಸ ಬ್ಲೌಸನ್ನು ಸ್ಟಿಚ್ ಮಾಡಿದಾಗ ವಿಡಿಯೋ ಹಾಕಿದ್ರೆ ನಿಮಗೂ ಸಹಿತ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ಏನೇ ಹೊಸ ಬ್ಲೌಸ್ ಸ್ಟಿಚ್ ಮಾಡಿದ್ರು ಸಹಿತ ವೀಡಿಯೋಸನ್ನು ಹಾಕ್ತಾ ಇರ್ತೀನಿ. ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಕರೆಕ್ಟಾಗಿ ಉಲ್ಟಾ ಫೋಲ್ಡ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಕಟ್ಸನ್ನು ಕರೆಕ್ಟಾಗಿ ಹಾಕಿಲ್ಲ ಅಂದರೆ ವಿ ಶೇಪ್ ಕರೆಕ್ಟಾಗಿ ತಿರ್ಗೋದಿಲ್ಲ, ಆಗ ಚೆನ್ನಾಗಿ ಬರೋದಿಲ್ಲ. ನೀವು ರೌಂಡ್ ಕೊಟ್ಕೊಳ್ಳಿ ಅಥವಾ ವಿ ಶೇಪ್ ಕೊಟ್ಕೊಳ್ಳಿ, ಯಾವುದೇ ಕೊಟ್ಟರು ಸಹಿತ ಮಡಿಕೆ ಶೇಪ್ ಕೊಟ್ಟರು ಸಹಿತ ನೀವು ಕರೆಕ್ಟಾಗಿ ಕಟ್ಸ್ ಹಾಕ್ಕೊಂಡು ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನೀಟಾಗಿ ಈ ರೀತಿ ನೀವು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟ್ ಲಾಸ್ಟಲ್ಲಿ ನೀವು ಅಂದರೆ ಶೋಲ್ಡರ್ ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆ ನೀವು ನೆಟೆಡನ್ನು ಹಚ್ಚಬೇಕಾಗತ್ತೆ. ನೀವು ಈ ಬ್ಲೌಸನ್ನು ಸ್ಟಿಚ್ ಮಾಡಿಕೊಂಡು ಆಮೇಲೆ ನೆಟೆಡ್ ಹಚ್ಚುತ್ತೀನ ಅಂತಂದರೆ ಹಾಗೆ ಬರಲ್ಲ. ನೀವು ಶೋಲ್ಡರ್ ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆ ನೀವು ನೆಟೆಡನ್ನು ಹಚ್ಚಬೇಕಾಗತ್ತೆ.
ಮತ್ತು ಬ್ಯಾಕಲ್ಲಿ ಬ್ರಾಡನ್ನು ಕಮ್ಮಿ ಮಾಡಿಕೊಂಡ್ರು ಸಹಿತ ನೆಟೆಡ್ ಕೊಟ್ಟಾಗ ಚೆನ್ನಾಗಿ ಕಾಣಲ್ಲ. ಆದಷ್ಟು ನೀವು ಸ್ವಲ್ಪ ಬ್ಯಾಕಲ್ಲಿ ಬ್ರಾಡ್ ಇಟ್ಕೊಳ್ಳಿ ಮತ್ತು ನೆಟೆಡನ್ನು ಕೊಟ್ಕೊಳ್ಳಿ. ಸಿಂಗಲ್ ಲೇಯರ್ ಆದರೂ ಕೊಡ್ಬೋದು ಅಥವಾ ಡಬಲ್ ಲೇಯರ್ ಆದರೂ ಕೊಡ್ಬೋದು, ಅದು ನಿಮಗೆ ಇಷ್ಟಕ್ಕೆ ಸೇರಿದ್ದು. ನೋಡಿ, ಈ ರೀತಿ ನೀಟಾಗಿ ನೀವು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಎಲ್ಲೂ ಸಹ ಸುಕ್ಕು ಬರ್ದಿರೋಂಗೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನೆಕ್ಸ್ಟು ನೀವು ನೆಟೆಡನ್ನು ಕೊಡಬೇಕಾಗತ್ತೆ. ಹಾಗೆ ಈ ಬ್ಲೌಸ್ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಈಸಿ ಅನ್ನಿಸ್ತಾ ಬ್ಲೌಸು, ನೀವು ಸಹ ಸ್ಟಿಚ್ ಮಾಡ್ಕೊಬೋದಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ತುಂಬ ಜನ ಬ್ಲೌಸ್ಗಳು ಸ್ಟಿಚ್ಚು ಸ್ಟಿಚಿಂಗು ಕಟ್ಟಿಂಗು ಹೇಳ್ಕೊಡಿ ಅಂತ ಹೇಳ್ತಾರೆ. ಆದಷ್ಟು ನನಗೆ ಟೈಮ್ ಸಿಕ್ಕಾಗೆಲ್ಲ ನಿಮಗೆ ಸ್ಟಿಚಿಂಗು ಕಟ್ಟಿಂಗು ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಮಿಸ್ ಮಾಡದೆ ವೀಡಿಯೋನ ಸ್ಕಿಪ್ ಮಾಡದೆ ಪ್ರತಿದಿನ ನೋಡಿ. ಹಾಗೆ ನೋಡಿರೋಂಥ ವೀಡಿಯೋಗಳಿಗೆಲ್ಲ ಲೈಕನ್ನು ಕೊಡಿ. ನೋಡಿ, ಈ ರೀತಿ ಲೈನಿಂಗೆಲ್ಲ ಅಟ್ಯಾಚ್ ಮಾಡ್ಕೊಂಡ್ರ ಮೇಲೆ ಬ್ಯಾಕಲ್ಲಿ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಬೇಕು. ಆಗ ಬ್ಲೌಸು ನೀಟಾಗಿ ಫಿನಿಶಿಂಗಾಗಿ ಕೂರುತ್ತೆ. ನೋಡ್ತಾ ಇದ್ದೀರಲ್ಲ, ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡು ಈ ರೀತಿ. ಈಗ ನಾವು ನೆಕ್ಸ್ಟ್ ಇರೋದೇ ನೆಟ್ಟೆಡ್ ಕೊಡೋದು. ನೆಟ್ಟನ್ನು ಈ ರೀತಿ ಆರಾಮಾಗಿ ಕೊಡ್ಬೋದು. ಎಷ್ಟು ಸಿಂಪಲ್ ಆಗಿದೆಯಲ್ಲ, ಎಷ್ಟು ಈಸಿಯಾಗಿದೆಯಲ್ಲ ಬ್ಲೌಸು. ತುಂಬ ಸಿಂಪಲಾಗಿ ಸ್ಟಿಚ್ ಮಾಡ್ಬೋದು, ಹಾಗೆ ತುಂಬ ಚೆನ್ನಾಗಿ ಕಾಣುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ನೆಟ್ ಕೊಡೋದಕ್ಕಿಂತ ಮುಂಚೆ ನಾವು ಬ್ಯಾಕಲ್ಲಿ ಬಟ್ಟೆ ಕೊಟ್ಟು ಸ್ಟಿಚ್ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಈ ರೀತಿ ಕಟ್ ವರ್ಕ್ ಸ್ಲೀವನ್ನು ಕೊಟ್ಟಿರ್ತಾರೆ. ಲೈನಿಂಗನ್ನು ನೀವು ಅಟ್ಯಾಚ್ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ನೀವು ಎದುರ ಬದ್ರ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಇಟ್ಕೊಂಡು ಈ ರೀತಿ ಕೊಟ್ಕೊಂಡು ನೀವು ಲೈನಿಂಗನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಅಂದರೆ ಈಗ ಪ್ರತಿಯೊಂದು ಬ್ಲೌಸಿಗೂ ಈ ರೀತಿ ಕಟ್ ವರ್ಕನ್ನು ಕೊಟ್ಟಿರ್ತಾರೆ. ಅದನ್ನು ಹೇಗೆ ಹಚ್ಚೋದು ಅನ್ನೋದು ಗೊತ್ತಾಗ್ತಾ ಇರಲ್ಲ. ನೀವು ಎದುರ ಬದ್ರ ಅಂದರೆ ಮೇನ್ ಫ್ಯಾಬ್ರಿಕ್ ಎದುರುಗಡೆ ಲೈನಿಂಗ್ ಇಟ್ಕೊಂಡು ನೀವು ಕೊಟ್ಕೊಳ್ಳಿ, ನೀಟಾಗಿ ಬರುತ್ತೆ. ನೋಡಿ, ಈ ಬ್ಲೌಸಿನ ಸ್ಲೀವ್ ಸಹ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಈಗ ಬ್ಲೌಸ್ ಬ್ಯಾಕಲ್ಲಿ ನಾವು ನೆಟ್ಟೆಡನ್ನು ಯಾವ ರೀತಿ ಕೊಡೋದು ಅಂತ ಹೇಳಿ ನೋಡೋಣ. ಅದಕ್ಕೂ ಮೊದಲು ನಾನು ಸ್ಲೀವನ್ನು ರೆಡಿ ಮಾಡಿಕೊಂಡೆ. ಸ್ಲೀವ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಈ ಬ್ಲೌಸಲ್ಲಿ. ಹಾಗೆ ಈಗ ನೋಡಿ, ಬ್ಯಾಕಲ್ಲಿ ಈ ರೀತಿ ಫಸ್ಟು ಸೆಟ್ ಮಾಡ್ಕೊಬೇಕು. ನೀವು ಲೈನಿಂಗನ್ನು ಈ ರೀತಿ ಸೆಟ್ ಮಾಡಿಕೊಂಡು ಗುಂಡು ಪಿನ್ನನ್ನು ಹಾಕ್ಕೊಂಡು ಕರೆಕ್ಟಾಗಿ ಅದ್ರ ಮೇಲೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ನೀವು ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಕಟ್ ಮಾಡ್ಕೊಬೇಕು. ಕುತ್ತಿಗೆ ಅಗಲ ಮಾತ್ರ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬೇಡಿ, ನಾಲ್ಕೂವರೆ ಇಟ್ಕೊಳ್ಳಿ. ಯಾಕಂದರೆ ಫ್ರಂಟಲ್ಲಿ ನೀವು ಈ ರೀತಿ ಕುತ್ತಿಗೆ ಅಗಲನ ಜಾಸ್ತಿ ತಗೊಂಡಾಗ ಫ್ರಂಟಲ್ಲಿ ನೀವು ವಿ ಶೇಪನ್ನೇ ತಗೊಳ್ಳಿ. ಯಾಕಂದರೆ ನೀವು ರೌಂಡ್ ನೆಕ್ಕನ್ನು ಕಟ್ ಮಾಡಿಬಿಟ್ರೆ ಫ್ರಂಟಲ್ಲಿ ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದರಿಂದ ಫ್ರಂಟಲ್ಲಿ ವಿ ಶೇಪು, ಬ್ಯಾಕಲ್ಲೂ ವಿ ಶೇಪು. ನೀವು ಬ್ಯಾಕಲ್ಲಿ ಬೇಕಿದ್ದರೆ ಅಂದರೆ ಪಾಟ್ ಶೇಪ್ ಕೊಡ್ಬೋದು ಅಥವಾ ಅರಳಿ ಎಲೆ ಶೇಪ್ ಕೊಡ್ಬೋದು. ಬ್ಯಾಕಲ್ಲಿ ನೀವು ಶೇಪನ್ನು ಚೇಂಜ್ ಮಾಡ್ಕೊಬೋದು, ಆದರೆ ಫ್ರಂಟಲ್ಲಿ ಮಾತ್ರ ವಿ ಶೇಪನ್ನೇ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ನೀವು ಹೇಗೆ ವಿ ಶೇಪ್ ಕೊಟ್ಟಿರ್ತೀರೋ, ಬ್ರಾಡ್ ಕೊಟ್ಟಿರ್ತೀರೋ ಬ್ಯಾಕಲ್ಲಿ, ಅದೇ ರೀತಿ ಇಟ್ಕೊಂಡು ಫಸ್ಟು ಸ್ಟಿಚ್ ಮಾಡಿಕೊಂಡು ಕಟ್ ಮಾಡಿಬಿಡಿ. ನೆಕ್ಸ್ಟು ನೀವು ಮೂರು ಇಂಚಿಗೆ ಮಾರ್ಕ್ ಮಾಡಿ ನೆಕ್ಕನ್ನು ಕಟ್ ಮಾಡ್ಕೊಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ನೀಟಾಗಿ ಒಂದು ಇಂಚ್ ಬಿಟ್ಕೊಂಡ್ರೆ ಸಾಕು. ಇನ್ನು ಇದಕ್ಕೂ ಕಡಿಮೆ ಕಟ್ ಮಾಡ್ಬೋದು. ಇಲ್ಲಿ ನೀವು ಡಬಲ್ ಲೇಯರ್ ನೆಟ್ ಬೇಕಾದರೂ ಕೊಟ್ಕೊಬೋದು. ನಾನಿಲ್ಲಿ ಸಿಂಗಲ್ ಲೇಯರೇ ಕೊಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಸಿಂಗಲ್ ಲೇಯರು. ಹಾಗೆಯೇ ನಾವು ಇದನ್ನು ಕರೆಕ್ಟಾಗಿ ಸಮವಾಗಿ ಮಧ್ಯದಲ್ಲಿ ಈ ರೀತಿ ಮಡ್ಚ್ಕೊಂಡು ಬೋಟ್ ನೆಕ್ಕಲ್ಲಿ ನಾವು ಹೇಗೆ ಬೆನ್ನಿಂದೆ ಮೂರು ಇಂಚಿಗೆ ನಾವು ಮಾರ್ಕ್ ಮಾಡಿ ಕಟ್ ಮಾಡ್ತೀವೋ ಅದೇ ರೀತಿಯೇ ಇದಕ್ಕೂ ಸಹಿತ ಮಾರ್ಕ್ ಮಾಡಿ ಕಟ್ ಮಾಡಬೇಕಾಗತ್ತೆ. ನೋಡಿ, ಅದಕ್ಕೂ ಮುಂಚೆ ನಾವು ಕರೆಕ್ಟಾಗಿ ಇಲ್ಲಿ ನೀವು ಮೂರು ಇಂಚಿಗೆ ಮಾರ್ಕ್ ಮಾಡಿ ಬೋಟ್ ಶೇಪನ್ನು ತೆಗೆದಾಗ ಸ್ಟಿಚಿಂಗ್ ಎಲ್ಲ ಆದಮೇಲೆ ಎರಡೂವರೆ ಬರುತ್ತೆ ಶೋಲ್ಡರ್ ಜಾಯಿಂಟ್ ಆದಮೇಲೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದ್ಸತಿ ಚೆಕ್ ಮಾಡಿಕೊಂಡೆ. ಯಾಕಂದರೆ ಕೆಲವೊಬ್ಬೊಬ್ಬರು ಸ್ವಲ್ಪ ಡೀಪ್ ಇಟ್ಕೊಳ್ತಾರೆ, ಕೆಲವೊಬ್ಬೊಬ್ಬರು ಯಾವುದೇ ಥರ ಡೀಪ್ ಇಟ್ಕೊಳ್ಳಲ್ಲ. ಮೂರು ಇಂಚು ಸಾಕಾಗುತ್ತೆ ನಾರ್ಮಲಾಗಿ. ಸ್ವಲ್ಪ ನೀವು ಅವರು ಫ್ಯಾಟ್ ಇದ್ದರು ಅಂದರೆ ಸ್ವಲ್ಪ ಮೂರುವರೆ ಹಿಂಗೆ ತಗೋಬೋದು. ನೋಡಿ, ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಇದಕ್ಕೆ ನಾವು ಕ್ರಾಸ್ ಪೀಸನ್ನು ತಗೊಂಡು ಸ್ಟಿಚ್ ಮಾಡಬೇಕಾಗತ್ತೆ, ಆಗ ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನೆಟ್ಟೆಡಿಂದ ಪೀಸಿಂದು ನಾನು ಕ್ರಾಸ್ ಪೀಸನ್ನು ತಗೊಂಡು ಹೊಲ್ದಿದ್ದೀನಿ. ನೋಡಿ, ಮೂರು ಇಂಚು ಕರೆಕ್ಟಾಗಿದೆ. ಹಾಗೆಯೇ ಈಗ ನಾವು ನೆಟ್ಟೆಡ್ ಪೀಸಲ್ಲೇ ಹೊಲಿದಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಲೈನಿಂಗ್ ಪೀಸಲ್ಲಿ ಬೇಕಾದರೂ ಹೊಲ್ಕೋಬೋದು. ನಿಮಗೆ ನೆಟ್ಟೆಡ್ ಪೀಸು ನಿಮ್ಮ ಅಂದರೆ ಮಿಷನ್ ಸೂಜಿಗೆ, ಒಬ್ಬೊಬ್ಬರು ಮಿಷನ್ ಮಿಷನ್ ಸೂಜಿಗೆ ಸ್ಟಿಚಿಂಗ್ ಕೂರ್ತಾ ಇರಲ್ಲ, ಆದ್ದರಿಂದ ನಿಮ್ಗೆ ಹಾಗೇನಾದರೂ ಅನಿಸುತ್ತೆ ಅಂದರೆ ನೀವು ಲೈನಿಂಗ್ ಸಹ ಹಾಕೊಬೋದು. ಈ ರೀತಿ ಕ್ರಾಸ್ ಪೀಸನ್ನು ನಾನು ನೆಟ್ಟೆಡಲ್ಲೇ ತೊಗೊಂಡೆ, ಅಂದರೆ ಜಾಕ್ ಮಿಷನಲ್ಲಿ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನೋಡ್ತಾ ಇದ್ದೀರಲ್ವ, ಈ ರೀತಿ ಕ್ರಾಸಾಗಿ ಕಟ್ ಕ್ರಾಸಾಗಿ ಮಾಡಿದ್ರೆ ಅಂದರೆ ಸುಕ್ ಸುಕ್ ಬರಲ್ಲ. ನೀವೇನಾದರೂ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ನಾವು ಕುತ್ತಿಗೆ ಪಟ್ಟಿ ಕೊಟ್ಟಾಗ ಸುಕ್ ಸುಕ್ ಬರುತ್ತೆ, ಫಿನಿಶಿಂಗ್ ನೀಟಾಗಿ ಬರಲ್ಲ. ಆದ್ದರಿಂದ ನೋಡಿ, ಈ ನೆಟ್ಟೆಡ್ ಪೀಸ್ ಹೊಲಿಬೇಕಾದ್ರೆ ಸುಕ್ಕಾಗೇ ಬಿಡುತ್ತೆ. ನೀಟಾಗಿ ನಾವು ಕೊಟ್ಕೊಬೇಕಾಗತ್ತೆ, ಯಾಕಂದರೆ ಸ್ಟಿಚಿಂಗ್ ಚೆನ್ನಾಗಿ ಮಾಡ್ಕೊಂಡಿಲ್ಲ ಅಂದರೆ ಜಾಯಿಂಟ್ ಮಾಡಿರೋದು ಬಿಟ್ಟೋಗುತ್ತೆ. ಆದ್ದರಿಂದ ನಿಮ್ಗೆ ಏನಾದರೂ ತುಂಬಾ ಕಷ್ಟ ಆಯಿತು ಅಂದರೆ ನೀವು ಲೈನಿಂಗ್ ಬೇಕಾದರೂ ಕಟ್ ಮಾಡ್ಕೊಬೋದು. ನಾನು ನೆಟ್ಟೆಡ್ಡೇ ತೊಗೊಂಡೆ, ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ನನಗೆ ಆ ಚಿಕ್ಕ ಪೀಸು ಬೇಡ, ಜಾಯಿಂಟ್ ಮಾಡೋದು ಬೇಡ ಅಂದ್ಬಿಟ್ಟು ದೊಡ್ಡ ಪೀಸು ಕ್ರಾಸ್ ಪೀಸನ್ನೇ ತಗೊಂಡೆ. ಯಾಕಂದರೆ ಜಾಯಿಂಟ್ ಬಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ, ಆದ್ದರಿಂದ ನಾನು ಸಿಂಗಲ್ ಒಂದೇ ಪೀಸನ್ನು ತಗೊಂಡು ಕ್ರಾಸ್ ಪೀಸನ್ನು ಕೊಟ್ಟೆ.
ನೋಡಿ, ಈ ರೀತಿ ನೀವು ಕ್ರಾಸ್ ಪೀಸನ್ನು ಕೊಟ್ಬಿಟ್ಟು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಬ್ಯಾಕಲ್ಲಿ ಸುಕ್ ಸುಕ್ಕು ಬರಲ್ಲ. ನೀವು ಸ್ಟ್ರೈಟಾಗಿ ಏನಾದರೂ ಕಟ್ ಮಾಡಿ ತುಂಬ ಎಳೆದು ಕೊಡಬೇಡಿ, ಯಾಕಂದರೆ ನೆಟ್ಟೆಡ್ ಅಲ್ವಾ, ನೀವು ಕೊಟ್ಟಾದಮೇಲೆ ನೀವೇನಾದರೂ ಎಳೆದು ಕೊಟ್ಟರೆ ಸುಕ್ಕು ಬರುತ್ತೆ. ಅದರಿಂದ ನೀವು ಪೀಸನ್ನು ಸ್ಮೂತಾಗಿ ಇಟ್ಕೊಂಡು ಲೈಟಾಗಿ ಕೊಡಿ. ತುಂಬ ಎಳೆದು ನೀವು ಬಟ್ಟೆನ ಅಂದರೆ ನೆಟ್ಟೆಡ್ ಬಟ್ಟೆನ ಕೊಟ್ಟಾಗ ಸ್ಟಿಚಿಂಗ್ ಆದಮೇಲೆ ಸುಕ್ ಸುಕ್ ಬರುತ್ತೆ. ನಾವು ಯಾವುದೇ ಸರಿ ಆದ್ರೂ ಸಹಿತ ಕುತ್ತಿಗೆ ಪಟ್ಟಿ ಕೊಡುವಾಗ ನಾವು ಬಟ್ಟೆನ ಜಾಸ್ತಿ ಫೋರ್ಸೆಬಲಾಗಿ ಎಳಿಬಾರ್ದು. ಬಟ್ಟೆನ ತುಂಬ ಫೋರ್ಸೆಬಲಾಗಿ ಎಳೆದಾಗ ಸ್ಟಿಚಿಂಗ್ ಆದಮೇಲೆ ತುಂಬ ಸುಕ್ ಸುಕ್ ಬರುತ್ತೆ. ಅದರಲ್ಲೂ ಸ್ಮೂತ್ ಬಟ್ಟೆಗಳು ಮತ್ತು ಈ ಥರ ನೆಟ್ಟೆಡ್ ಬಟ್ಟೆಗಳನ್ನು ನೀವು ಕುತ್ತಿಗೆ ಪಟ್ಟಿ ಹಚ್ಚುವಾಗ ಆದಷ್ಟು ನೀವು ಬಟ್ಟೆ ಮೇಲೆ ಜಾಸ್ತಿ ಭಾರ ಆಗ್ತೇನೆ ಅಂದರೆ ಎಳಕ್ ಎಳೆದು ಕೊಡ್ದೇನೆ ಕೊಡಬೇಕಾಗತ್ತೆ. ಈಗ ನೋಡಿ, ಇಷ್ಟಾದಮೇಲೆ ನಾವು ಶೋಲ್ಡರ್ ಜಾಯಿಂಟ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಈ ರೀತಿ ನೆಟ್ ಕೊಡೋದಿತ್ತು. ಹೇಗೆ ಅನ್ನಿಸ್ತು ನಿಮಗೆ ನೆಟ್ ಅಟ್ಯಾಚ್ ಮಾಡೋದು? ತುಂಬ ಈಸಿ ಇತ್ತಾ ಅಥವಾ ಕಷ್ಟ ಆಯಿತಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ವಿಡಿಯೋದ ಫಸ್ಟಲ್ಲಿ ಕಟ್ಟಿಂಗನ್ನು ಹೇಳ್ಕೊಟ್ಟಿದ್ದೀನಿ, ಹಾಗೆಯೇ ಸ್ಟಿಚಿಂಗ್ ಮಾಡೋದು ಇದರಲ್ಲಿ ಹೇಳ್ಕೊಟ್ಟಿದ್ದೀನಿ. ನೀವು ನೀಟಾಗಿ ಒಂದು ಸಲ ಅರ್ಥ ಆಗಿಲ್ಲ ಅಂದರೆ ಎರಡೆರಡು ಸರಿ ನೋಡಿಬಿಟ್ಟು ಕಲ್ತ್ಕೊಳ್ಳಿ. ಹಾಗೆ ಇನ್ನೂ ಸಹ ಹೊಸ ಹೊಸ ಪ್ಯಾಟ್ರನ್ ಬ್ಲೌಸ್ಗಳು ಬರುತ್ತೆ, ಅದು ಸಹಿತ ವೀಡಿಯೋಸ್ ಹಾಕ್ತೀನಿ. ನೋಡ್ತಾ ಇದ್ದೀರಲ್ವ, ಈ ಎಕ್ಸ್ಟ್ರಾ ದಾರಗಳನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಈ ಬ್ಲೌಸಿಗೆ ನೀವು ಬ್ಯಾಕಲ್ಲಿ ಗುಂಡಿ ಕೊಟ್ರೇ ಕರೆಕ್ಟಾಗಿ ಬರೋದು. ಈಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಬೇಕು. ಸ್ಲೀವ್ ಆದಮೇಲೆ ಫಿಟ್ಟಿಂಗು. ನಾನು ಬ್ಲೌಸ್ ಫುಲ್ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ತೋರಿಸಿದ್ರೆ ನಲ್ವತ್ತು ನಿಮಿಷ ವೀಡಿಯೋ ಆಗಿಬಿಡುತ್ತೆ, ಯಾರೂ ಸಹ ನೋಡಲ್ಲ. ಅದರಿಂದ ನೋಡಿ, ಇಷ್ಟು ಇಂಪಾರ್ಟೆಂಟ್ ಇತ್ತು, ನಾನು ನಿಮಗೆ ಇಷ್ಟು ಇಂಪಾರ್ಟೆಂಟಾಗಿ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಸಹಿತ ಈ ಥರದೊಂದು ಬ್ಲೌಸು ಸ್ಟಿಚ್ ಮಾಡ್ಕೊಬೇಕಂತಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿದ್ರೆ ನಾನು ನನ್ನ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳುವಾಗ ನಿಮಗೆ ಅದರಲ್ಲಿ ಆ ಡೌಟನ್ನು ಕ್ಲಿಯರ್ ಮಾಡ್ತೀನಿ. ನಾನು ಇವತ್ತೇನಾದರೂ ಈ ಬ್ಲೌಸಲ್ಲಿ ನನಗೆ ಇದು ಅರ್ಥ ಆಗಿಲ್ಲ ಅಕ್ಕ, ಇದು ಅರ್ಥ ಆಯಿತು, ನೀವು ಇದನ್ನು ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಅಂದರೆ ಹೇಳ್ತೀನಿ. ಹಾಗೆಯೇ ನನಗೊಬ್ಬರು ಕಮೆಂಟ್ ಮಾಡಿದರು, ಬೋಟ್ ನೆಕ್ಕಲ್ಲಿ ಅವರಿಗೆ ಸ್ವಲ್ಪ ಕನ್ಫ್ಯೂಸ್ ಇದೆ ಅಂತೆ, ನನಗೆ ಬೋಟ್ ನೆಕ್ ಕ್ಲಿಯರಾಗಿ ಹೇಳ್ಕೊಡಿ ಅಂತ ಸಹ ಹೇಳ್ತಾ ಇದ್ದಾರೆ. ಅದರಿಂದ ನಾನು ಬೋಟ್ ನೆಕ್ ಬ್ಲೌಸು ಕ್ಲಿಯರಾಗಿ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿ ಕಟ್ಟೋದಿಟ್ಟರೆ ಎಷ್ಟು ಇಟ್ಕೊಬೇಕು ಕುತ್ತಿಗೆ ಆಗಲ, ಅಥವಾ ಬಂದ್ ಮಾಡಿದ್ರೆ ಅಂದರೆ ಬ್ಯಾಕಲ್ಲಿ ಕ್ಲೋಸ್ ಆಗಿಟ್ಟರೆ ಎಷ್ಟು ಇಟ್ಕೊಬೇಕು ಅಂತ ನಾನು ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬ್ಯಾಕಲ್ಲಿ ನೆಟ್ಟೆಡ್ ಹಚ್ಚೋದು ಇಂಪಾರ್ಟೆಂಟ್ ಆಗಿತ್ತು. ಅದರಿಂದ ಬ್ಯಾಕಲ್ಲಿ ನೆಟ್ಟೆಡನ್ನು ಯಾವ ರೀತಿ ಹಚ್ಚೋದು ಅಂತ ಹೇಳಿದೆ. ಹಾಗೆ ಈ ಬ್ಲೌಸಿನ ಸ್ಲೀವಲ್ಲಿ ಸಿಕ್ಕಾಪಟ್ಟೆ ಸ್ಟೋನ್ಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗೆದುಬಿಟ್ಟು ಸ್ಟಿಚ್ ಮಾಡೋದು ತುಂಬಾ ಕಷ್ಟ ಆಯಿತು. ಹಾಗೆಯೇ ಈ ಬ್ಲೌಸು ಸ್ಟಿಚಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಏನಾದರೂ ಡೌಟ್ಸ್ ಇದ್ದರೂ ಸಹಿತ ನನಗೆ ಕಮೆಂಟ್ ಮಾಡಿ ಕೇಳಿ. ನೆಕ್ಸ್ಟ್ ವಿಡಿಯೋನೂ ಇದೇ ಥರನೇ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.